Hi, hello, welcome back to Pavithra's Creations. ಎಲ್ಲರೂ ಹೇಗಿದ್ದೀರಾ? ಇವತ್ತು ವ್ಲಾಗ್ ಥರ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇದೇನಿಲ್ಲ, ಒಂದು ಸಣ್ಣದಾದ ಒಂದು ವ್ಲಾಗು. ನಮ್ಮ ಊರ ಕಡೆ ವರ್ಷಕ್ಕೊಮ್ಮೆ ಭೂಮಿ ಪೂಜೆ ಅಂತ ಹೇಳಿ ಮಾಡ್ತೀವಿ. ಆ ಒಂದು ವಿಡಿಯೋನ ಇದರಲ್ಲಿ ತೋರ್ಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಏನಿಲ್ಲ, ಹಾಗೆ ರ್ಯಾಂಡಮಾಗಿ ವಿಡಿಯೋ ಮಾಡಿಕೊಂಡೆ. ಅದನ್ನೇ ಸರಿ ಆಯಿತು ನಿಮಗೂ ತೋರ್ಸೋಣ ಅಂತ ಹೇಳಿ ಹಾಗೆ ವ್ಲಾಗ್ ಮಾಡಿದ್ದು. ಏನಂದರೆ ಹೊಲದತ್ರ ಹೋಗಿ ಈ ಥರ ಅಡುಗೆ ಮಾಡೋದೇ ಒಂಥರ ನೋಡೋಕ್ಕೆ ಚೆಂದ ಅಲ್ವಾ? ಸೊ ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ ಅಂತ, ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಪ್ಲ್ಯಾನ್ ಮಾಡಿದೆ. ನಾವು ಭೂಮಿ ಪೂಜೆಗೆ ಮಾಡಿರುವಂಥದ್ದು ಅನ್ನ ಮತ್ತು ಬದನೆಕಾಯಿ ಬಜ್ಜಿ, ಜೊತೆಗೆ ಅದೇ ಬಿಸಿ ಅನ್ನಕ್ಕೆ ಒಂಚೂರು ಬೆಲ್ಲದ ಪಾಕ ಬಿಡುವಂಥದ್ದು. ಅದೇ ಸ್ವೀಟ್ ಏನಾದರೂ ಮಾಡಬೇಕು ಅಂತಾರಲ್ಲ, ಸೊ ಹಾಗಾಗಿ ಈಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದನ್ನೇ ಸ್ವೀಟ್ ಥರ ಹೇಳಿ ಮಾಡಿದ್ದು. ಸೊ ಇದನ್ನಿಷ್ಟನ್ನು ಎಡೆಗಿಟ್ಟು ಮಾಮೂಲಿ ಪೂಜೆ ಮಾಡ್ತಾರೆ. ಸೊ ಇಲ್ಲಿ ಒಂದು ಬದನೆಕಾಯಿ ಗೊಜ್ಜು ಕಿವುಚ್ತಿದಾರಲ್ಲ, ಅದು ಒಂದು ನಮ್ಮತ್ತೆ. ನೋಡ್ತಾ ಇರ್ಬೋದು ಎಷ್ಟು ಡಿಲೀಷಿಯಸ್ ಆಗಿದೆ ಅಂತ ಹೇಳಿ. ಯಾವುದೇ ಎಣ್ಣೆ ಇಲ್ಲ, ಏನೂ ಇಲ್ಲ, ಜಸ್ಟ್ ಬೇಯಿಸೋದು ಹಾಗೆ ಈ ಥರ ಕಿವುಚೋದಷ್ಟೇ. ಬಟ್ ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ವರ್ಷಕ್ಕೊಮ್ಮೆ ಈ ರೀತಿ ಭೂಮಿ ಪೂಜೆ ಮಾಡಿ ಒಂದು 4 ಜನಕ್ಕೆ ಊಟ ಹಾಕಿದ್ರೆ ಒಳ್ಳೆಯದು ಅಂತ ಹೇಳಿ ನಂಬಿಕೆ. ಸೊ ಪಾವಗಡ, ಕೊರಟಗೆರೆ, ಮಧುಗಿರಿ, ಮಡಕಶಿರ ಈ ಭಾಗದಲ್ಲಿ ಯಾರ್ಯಾರಿದ್ದಾರೋ ಅವ್ರಿಗೆಲ್ಲರಿಗೂ ಈ ಒಂದು ಪೂಜೆ ಗೊತ್ತಿರುತ್ತೆ ಅನ್ಕೊತೀನಿ. ಎಲ್ಲರೂ ಸಹ ಈ ಒಂದು ಪೂಜೆ ಮಾಡ್ತಾರೆ. ಹಾಗೆ ಎಲ್ಲರೂ ಕೂಡ ಯೂಶ್ವಲಿ ಇದೇ ಥರ ಸಾಂಬಾರು ಹಾಗೆ ಅನ್ನ ಮಾಡೋವಂಥದ್ದು. I think 95% ಎಲ್ಲರೂ ಕೂಡ ಬಜ್ಜಿನೇ ಮಾಡ್ತಾರೆ, ಬದನೆಕಾಯಿ ಬಜ್ಜಿನೇ ಮಾಡ್ತಾರೆ. ಅದು ಈ ಒಂದು ಪೂಜೆಗೆ ಲೈಕ್ ಅಂದರೆ ಇದನ್ನೇ ಮಾಡ್ತಾರೆ ಅಂತಲೇ ಹೇಳ್ಬೋದು.
ನೋಡಿ, ಇದನ್ನ ಎಡೆ ಇಡೋಕ್ಕೋಸ್ಕರ
ಈ ಥರ ಎಲ್ಲ ಅಂದರೆ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇರೋಂಥದ್ದು ನಮ್ಮಮ್ಮ ಹಾಗೆ ನಾನು, ನನ್ನ ತಂಗಿ. ಸೊ ಎಲ್ಲ ನೀಟಾಗಿ ಅಲ್ಲಿ ಸಿಗುವಂಥದ್ದೇನೆ ಅಂದರೆ ಕಲ್ಲ ಜೋಡಿಸಿ ನಾವು ಮಾಡಿರೋಂಥ ಅಡುಗೆನ ಎಡೆ ಇಡ್ತಿರೋದು. ಮೊದಲು ಭೂಮಿಗೆ ನೈವೇದ್ಯನ ಅರ್ಪಿಸಿ ಆ ನಂತರ ಬಂದಿರೋ ಅಂಥವ್ರಿಗೆ ಊಟ ಹಾಕಿ ಆಮೇಲೆ ನಾವು ಊಟ ಮಾಡುವಂಥದ್ದು. ಇದಕ್ಕೇನಿಲ್ಲ, ಗಂಗಮ್ಮ ಪೂಜೆ ಅಂತಾರಲ್ಲ, ಸ್ವಲ್ಪ ಅದೇ ಟೈಪ್ ಆಫ್ ಅದೇ ಥರ ಪೂಜೆ ಬರುತ್ತೆ. ಬೋರ್ ಇದೆಯಲ್ಲ, ಆ ಬೋರ್ ಹತ್ರ ಹೇಳಿ ಆ ಬೋರ್ ಹತ್ರ ಈ ಥರದೊಂದು ಪೂಜೆ ಮಾಡುವಂಥದ್ದು. ಅಕ್ಕಿ ತಂಬಿಟ್ಟು ಹಾಗೆ ಬಾಳೆಹಣ್ಣು ಮಾಡಿರುವಂಥ ಊಟ ಎಲ್ಲ ಇಟ್ಟು ಊದ್ಗಡ್ಡೆ ಬೆಳ್ಳಿ ಕಾಯಿ ಹೊಡೆದ ಅಂದರೆ ಕಾಯಿ ಹೊಡೆಯಾಕಿ ಲೈಕ್ ಈ ಥರ ಮಾಡುವಂಥದ್ದು. ಒಂದೊಂದು ಊರ ಕಡೆ ಒಂದೊಂದು ರೀತಿ ಸಂಪ್ರದಾಯ ಇರುತ್ತೆ. ಇದು ಕೂಡ ನಮ್ಮೂರ ಕಡೆ ಒಂದು ಸಂಪ್ರದಾಯ ಅಂತಲೇ ಹೇಳ್ಬೋದು. ಅಂದರೆ ಭೂಮಿ ತಾಯಿಗೆ ಒಂದು ಸಣ್ಣದಾಗಿ ಪೂಜೆಯನ್ನು ಮಾಡುವಂಥದ್ದೇ ಈ ಒಂದು ಭೂಮಿ ಪೂಜೆ. ನಮ್ಮದು ಇದು ಸಡನ್ ಪ್ಲಾನ್ ಅಂತಲೇ ಹೇಳ್ಬೋದು. ನಾವು ಯುಗಾದಿಗೆ ಊರಿಗೆ ಹೋಗಿದ್ವಿ. ಯುಗಾದಿ ನೆಕ್ಸ್ಟ್ ಡೇ ಅಂದರೆ ಯುಗಾದಿ ಹಬ್ಬ ಮುಗ್ದಾದ ನೆಕ್ಸ್ಟ್ ಡೇನೇ ಇದು ನಾವೆಲ್ಲ ಇದ್ದೀವಿ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು ಮಾಡೋಣ ಅಂತ ಹೇಳಿ. ನೋಡ್ತಾ ಇರ್ಬೋದು, ನಮ್ಮಮ್ಮ ಬೋರ್ಗೆ ಅಂಗ್ದಾರ ಕಟ್ತಾ ಇದ್ದಾರೆ. ಕುಂಕುಮ, ಅರಿಶಿನ, ಅಂಗ್ದಾರ, ಅಕ್ಕಿ ತಂಬಿಟ್ಟು, ಬಾಳೆಹಣ್ಣು, ಹೂವು, ಹಾಗೆ ಅಂದರೆ ಊದುಗಡ್ಡಿ ಬೆಳಗಿ ಹಂಗೆ ಪೂಜೆ ಮಾಡೋವಂಥದ್ದು. ಎಷ್ಟೇ ಆಗಲಿ ನಾವು ರೈತರ ಮಕ್ಕಳಲ್ವಾ, ಖಂಡಿತ ಭೂಮಿ ತಾಯಿನ ನಾವು ಗೌರವಿಸಲೇಬೇಕು. ರೈತರ ಮಕ್ಕಳೇ ಅಂತಲ್ಲ, ಪ್ರತಿಯೊಬ್ಬರು ಕೂಡ ಭೂಮಿ ತಾಯಿನ ಗೌರವಿಸಲೇಬೇಕು. ಏನೇ ಟೆಕ್ನಾಲಜಿ ಎಂಥದ್ದೇ ಬೆಳೆದ್ರು, ಎಂಥದ್ದೇ ಏನೇ ಬೆಳೆದ್ರು ಕೂಡ ಊಟನ ಮಾತ್ರ ತಯಾರ್ಸೋಕ್ಕಂತೂ ಆಗಲ್ಲ, ಅದನ್ನಂತೂ ಬೆಳೆದು ತಿನ್ನಲೇಬೇಕು. ಆದರೂ ಈ ಒಂದು ಪೂಜೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಅಂದರೆ ಈ ಪೂಜೆನ ಮನೇಲಿ ಹೆಣ್ಮಕ್ಳಿದ್ರೇ ಮಾಡುವಂಥದ್ದು. ಅಂದರೆ ಈಗ ಒಂದು ವೇಳೆ ಹೆಣ್ಮಕ್ಳು ಹೊರಗಡೆ ದುಡಿಯೋಕೆ ಹೋಗಿರ್ಬೋದು ಅಥವಾ ಬೇರೆ ಕಡೆ ಮದುವೆ ಮಾಡಿ ಕಳಿಸಿರ್ಬೋದು, ಅಂಥವ್ರು ಇಲ್ಲದೇ ಇರುವಾಗ ಈ ಪೂಜೆನ ಯೂಶ್ವಲಿ ಮಾಡಲ್ಲ ಮನೇಲಿ ಹೆಣ್ಮಕ್ಳು. ಅದರಲ್ಲೂ ನಮಗೆ ಹೆಣ್ಮಕ್ಳಿಗೆ ತುಂಬಾ ಪ್ರಾಶಸ್ತ್ಯ ಕೊಡ್ತಾರೆ ನಮ್ಮ ಕಡೆ. ಸೊ ಅದನ್ನು ಹೆಣ್ಮಕ್ಳು ಇದ್ದಾಗಲೇ ಈ ಒಂದು ಪೂಜೆನ ಮಾಡೋದು. ತುಂಬ ಚಿಕ್ಕದಾಗಿ ಮಾಡೋದು ತುಂಬ ನೇಮ ನಿಷ್ಠೆಯಿಂದನೇ ಮಾಡ್ತಾರೆ. ಅಂದರೆ ಮನೆಯೆಲ್ಲ ಒರೆಸಿ ಸಾರಿಸಿ ಏನು ಅಂಟು ಮುಂಟು ಇಲ್ಲದೆ ಆ ಥರದ್ದೆಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ನೋಡಿಕೊಂಡು ಜೊತೆಯಲ್ಲಿ ಮನೆಯಲ್ಲೆಲ್ಲ ಶುದ್ಧಿ ಆದಮೇಲೆ ಬಂದು ಬಾವಿ ಹತ್ರ ಅಂದರೆ ಈ ತೋಟದ ಹತ್ರ ಬಂದು ಈ ರೀತಿ ಪೂಜೆ ಮಾಡುವಂಥದ್ದು. ನೋಡಿ, ಇದೆಷ್ಟು ನಮ್ಮ ಊರಿನ ಪೂಜೆ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you.